ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಫೋಟೋ ಇರುವ ಜಾಗದಲ್ಲಿ ರಾಶಿ ರಾಶಿ ಚಪ್ಪಲಿಗಳು. ಈ ಮಳಿಗೆಗೆ ಬಾಡಿಗೆ ಕೊಟ್ಟ ಮನುಷ್ಯ ಅನ್ನ ತಿಂತಾನ ಅಥವಾ ಲದ್ದಿ ತಿಂತಾನ? ಸಂವಿಧಾನಕ್ಕೆ ಹಾಗೂ ರಾಷ್ಟ್ರ ನಾಯಕರಿಗೆ ಮಾಡಿದ ದೊಡ್ಡ ಅಪಮಾನ. ಸ್ನೇಹಿತರೆ, ಇದು ಗುಂಡ್ಲುಪೇಟೆಯ ಶಿಕ್ಷಕರ ಭವನದಲ್ಲಿ ನಾನು ಕಂಡಂತಹ ದೃಶ್ಯ. ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯನ್ನು ಕೇಳಿದಾಗ ಅವರು ಒಂದು ಉತ್ತರ ಕೊಟ್ಟರು. ಅದೇನಪ್ಪ ಅಂದರೆ, ಈ ಕಟ್ಟಡದ ಮಾಲೀಕ ಇಷ್ಟು ವರ್ಷ ಅಂತ ಅಗ್ರಿಮೆಂಟ್ ಮಾಡಿದಾನಂತೆ, ಅದರಿಂದ ನಾನು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ರು. ಅದರಿಂದ ನೀವು ಅವರನ್ನು ಹೋಗಿ ಕೇಳಿ ಅಂತ ಹೇಳ್ತಾರೆ. ರಾಶಿ ರಾಶಿ ಚಪ್ಪಲಿಗಳನ್ನು ಬೇರೆ ಬೇರೆ ಅಂಗಡಿಗಳ ಮಳಿಗೆಗಳಲ್ಲಿ ಬೇಕಾದ್ರೆ ಖಾಲಿ ಇವೆ, ಬೇಕಾದ್ರೆ ಅಲ್ಲಿ ಮಾರಾಟ ಮಾಡಲಿ. ಆದರೆ ಇಲ್ಲಿ ಮಾರಾಟ ಮಾಡೋದು ಎಷ್ಟು ಸರಿ? ಈ ರಾಷ್ಟ್ರ ನಾಯಕರಿಗೆ ಫೋಟೋ ಇರುವಂತಹ ಈ ಜಾಗದಲ್ಲಿ ಮಾರಾಟ ಮಾಡೋದು ಎಷ್ಟು ಸರಿ ಸ್ನೇಹಿತರೆ? ಈ ಜಾಗದಲ್ಲಿ ಬಟ್ಟೆ ಮಾರಲಿ, ಪಾತ್ರೆ ಮಾರಲಿ, ದಿನಸಿ ಐಟಮ್ ಮಾಡಲಿ, ಫ್ಯಾನ್ಸಿ ಐಟಮ್ಗಳನ್ನ, ಮಕ್ಕಳ ಆಟಿಕೆ ಸಾಮಾನುಗಳನ್ನು ಬೇಕಾದರೆ ಮಾರಾಟ ಮಾಡಲಿ. ಆದರೆ ಎಲ್ಲಿ ನೋಡಿದರೂ ಚಪ್ಪಲಿ ಚಪ್ಪಲಿ ಚಪ್ಪಲಿ. ಈ ಮಳಿಗೆಯ ಬಾಡಿಗೆದಾರರಿಗೆ ಹಾಗೂ ಮಾಲೀಕರಿಗೆ ನನ್ನ ಧಿಕ್ಕಾರ. ನಾನು ಪಾಕಿಸ್ತಾನದಲ್ಲಿ, ನಾವು ಏನಾದರೂ ಪಾಕಿಸ್ತಾನದಲ್ಲಿದ್ದಾವ? ನಾವಿರ್ತಕ್ಕಂಥದ್ದು ಭವ್ಯ ಭಾರತದ, ನಾವು ಭಾರತ ದೇಶದಲ್ಲಿ, ನಾವು ಭಾರತದ ಪ್ರಜೆಗಳಾಗಿ ಹಗಲು ರಾತ್ರಿ ಕಷ್ಟಪಟ್ಟು ನಮಗೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ತಮ್ಮ ಜೀವವನ್ನೇ ಶ್ರಮಿಸಿದ್ದಾರೆ. ಹಾಗೆ ಸಮ ಸಮಾಜದನ್ನು ನಿರ್ಮಾಣ ಮಾಡ್ತಕ್ಕಂತಹ ಶ್ರಮಿಸಿದಂತಹ ಬಸವಣ್ಣವರು, ಹಾಗೆ ಸ್ವಾತಂತ್ರ್ಯದ ಸಮಾನತೆ ಸಾರಿದಂತಹ ಮಹಾತ್ಮ ಗಾಂಧೀಜಿಯವರು, ಇವರೆಲ್ಲ ನಮಗೆ ಆದರ್ಶ ಪುರುಷರು, ಆಶಾಕಿರಣಗಳು ಹಾಗೂ ದೈವಾಂಶ ಸಂಭೂತರು. ಯಾವ ಸಂಘಟನೆಯಾಗಲಿ ಅಥವಾ ಯಾವ ರಾಜಕಾರಣಿಗಳಾಗಲಿ ಇದರ ಬಗ್ಗೆ ಒಂದು ಚೂರು ಗಮನ ಹರಿಸದೆ ತಮ್ಮ ಉಡಾಫೆಯನ್ನು ಮೆರೆದಿದ್ದಾರೆ. ದಯವಿಟ್ಟು ಮುಂದಿನ ದಿನದಲ್ಲಾದರೂ ಇಂತಹ ಬೇರೆ ರಾಜ್ಯದಿಂದ ಬಂದಿರತಕ್ಕಂತಹ ಮಂದಿಗಳಿಗೆ ಚಪ್ಪಲಿ ಮಾರಾಟ ಮಾಡಲು ಅವಕಾಶ ಕೊಡಬೇಡಿ ಎಂದು ನನ್ನ ಮನವಿ. ಜೈ ಅಂಬೇಡ್ಕರ್, ಜೈ ಬಸವಣ್ಣ, ಜೈ ಮಹಾತ್ಮ ಗಾಂಧೀಜಿ.